ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಲಿಯುಗದ ದೇವರು, ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ದಾರೆ. ಶನಿವಾರ ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ಸಂಸ್ಥೆ ಶಾಲಾ ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕಲಿಯುಗದ ದೇವರು. ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರೂ ರೂಢಿಸಿಕೊಳ್ಳಬೇಕು. ಸಮ ಸಮಾಜದ ನಿರ್ಮಾಣಕ್ಕೆ ತನ್ನದೇ ಆದ ಕೊಡುಗೆ ನೀಡಿದ ಇಡೀ ವಿಶ್ವವೇ ಮೆಚ್ಚುವಂತ ಮಹಾ ಸಂವಿಧಾನವನ್ನ ರಚನೆ ಮಾಡಿ ನಮ್ಮೆಲ್ಲರಿಗೂ ಸ್ವತಂತ್ರವಾಗಿ ಬದುಕಲು ಹಕ್ಕನ್ನ ನೀಡಿದ್ದಾರೆ. ಅಂತ ಪುಣ್ಯಾತ್ಮರನ್ನ ಪ್ರತಿಯೊಬ್ಬರೂ ಗೌರವಿಸುವ ಮತ್ತು ಸ್ಮರಿಸುವ ಕೆಲಸವಾಗಬೇಕು. ವಿದ್ಯಾರ್ಥಿಗಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಕಿಕೊಟ್ಟ ಹಾದಿಯಲ್ಲಿ ನಾವೆಲ್ಲರೂ ನಡೆಯಬೇಕು. ವಿದ್ಯಾರ್ಥಿಗಳು ಉತ್ತಮವಾಗಿ ಶಿಕ್ಷಣವನ್ನ ಪಡೆದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಉತ್ತಮ ಬದುಕು ಕಟ್ಟಿಕೊಳ್ಳಲು ಪ್ರೇರಣೆಯಾಗಬೇಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಎಂವೈಟಿ ಸ್ವಾಮಿ, ಶಿವಣ್ಣ, ಪ್ರಾಂಶುಪಾಲರಾದ ಶ್ರೀನಿವಾಸ್, ರಮೇಶ್, ದಲಿತ ಮುಖಂಡರಾದ ಚನ್ನಾಗನಹಳ್ಳಿ ಮಲ್ಲೇಶ್, ಮರಿಪಾಲಯ್ಯ, ಶಿವದತ್ತ, ಜಾಗನೂರ ಅಟ್ಟಿ, ನಾಗರಾಜ್, ಗುಂತಕೋಲಮನಹಳ್ಳಿ ಸಿದ್ದಲಿಂಗಪ್ಪ, ಶಂಕರ್ ಸ್ವಾಮಿ, ತಾರಕೇಶ್, ಗಜ್ಜುಗಾನಹಳ್ಳಿ ತಿಪ್ಪೇಸ್ವಾಮಿ, ಗೌಡಗೆರೆ ರಾಜು ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬಾಲ್ಯ ದಿನದಿಂದಲೇ ಶ್ರೀ ರಾಮಾಯಣ ಮಹಾಕಾವ್ಯ, ಭಗವದ್ಗೀತೆ, ಕಬೀರ್ ದಾಸರ ದೋಹಗಳು ಇವೆಲ್ಲವನ್ನು ಕೂಡ ಮನನ ಮಾಡಿರ್ತಾರೆ. ಇವೆಲ್ಲವನ್ನು ಕೂಡ ಅಂಬೇಡ್ಕರ್ ಅವರು ಇವೆಲ್ಲ ಕಥೆಗಳನ್ನ ಕೇಳಿ ತನ್ನನ್ನೇ ತಾನು ತನ್ನ ಸ್ಮೃತಿ ಪಟಲದಲ್ಲಿ ಮತ್ತು ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಂಡಿರ್ತಾರೆ. ಅವರ ವಯಸ್ಸು ಆರನೇ ವರ್ಷ ಇದ್ದಾಗ ಅವ್ರ ತಾಯಿ ಮೃತಪಡ್ತಾರೆ. ಅವರು ನಾಲ್ಕನೇ ವರ್ಷದಲ್ಲಿದ್ದಾಗ ಅವ್ರ ತಾಯಿ ತೊಡೆ ಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಕೂರಿಸ್ಕೊಂತಾರೆ. ಅವರಿಗೆ ಅವ್ರ ತಂದೆ ತಾಯಿಗೆ ಹದಿನಾಲ್ಕು ಜನ ಮಕ್ಕಳು, ಅದರಲ್ಲಿ ಐದು ಜನ ಮಾತ್ರ ಉಳ್ಕೊಂತಾರೆ. ಅದರಲ್ಲಿ ಅಂಬೇಡ್ಕರ್ ಒಬ್ರು. ಅವತ್ತಿನ ದಿನ ಅವ್ರ ತೊಡೆ ಮೇಲೆ ಅಂಬೇಡ್ಕರ್ ಅವರು ಕೂರಿಸ್ಕೊಂಡಂತ ದಿನ ಶ್ರೀಕೃಷ್ಣ ಪರಮಾತ್ಮನ ಪ್ರತಿರೂಪವನ್ನ ಅವರು ಅಂಬೇಡ್ಕರ್ ಮುಖಾಂತರ ನೋಡ್ತಾರೆ ಅವ್ರ ತಾಯಿ. ಹಾಗಾಗಿ ನಮ್ಮ ಜನಪದ ಶೈಲಿನಲ್ಲಿ ನಾವ್ ಹೇಳ್ತೀವಲ್ಲ, ಹಾಗೆ ಮುಂಬೈ ಕರ ಮುಂಬೈ ಶೈಲಿನಲ್ಲಿ ಅವ್ರು ಹೇಳ್ತಾರೆ, ತೊಡೆ ಮೇಲೆ ಕೂರಿಸ್ಕೊಂಡು, ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಲೋಕಕ್ಕೆಲ್ಲ ಬೆಳಕಾಗು ಅಂತ ಹೇಳ್ತಾರೆ. ಹಾಗಾಗಿ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಬೆಳಕಾದ್ರು ಅಂದ್ರೆ ತಪ್ಪಾಗ್ಲಾರ್ದು.
ಅಂಬೇಡ್ಕರ್ ಅವರು ಬಾಲ್ಯದ ದಿನಗಳಲ್ಲಿ, ಈಗಾಗಲೇ ರಮೇಶ್ ಅವರು ಹೇಳ್ದಂಗೆ ಬಾಲ್ಯದ ದಿನಗಳು, ಅವರ ವಿದ್ಯಾಭ್ಯಾಸ ದಿನಗಳು ಅಷ್ಟೊಂದು ಸುಲಭವಾಗಿರ್ಲಿಲ್ಲ. ಇಡೀ ವ್ಯವಸ್ಥೆ ಕುಲುಷಿತಗೊಂಡಿತ್ತು, ಇಡೀ ವ್ಯವಸ್ಥೆ ಅಸ್ಪೃಶ್ಯತೆಯಿಂದ ತುಂಬಿತ್ತು, ಇಡೀ ವ್ಯವಸ್ಥೆ ಅಸಮಾನತೆಯಿಂದ ತುಂಬಿತ್ತು. ಸೊ ಅಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಪ್ರತಿ ಹೆಜ್ಜೆಗೂ ಕೂಡ ಅವಮಾನಗಳು ಎದುರಿಸಬೇಕಾಗುತ್ತೆ. ಪ್ರತಿ ಶಾಲೆ, ಪ್ರತಿ ತರಗತಿನಲ್ಲೂ ಕೂಡ ಇಂತಹ ಅವಮಾನಗಳನ್ನ ಅವರು ಕಂಡ್ರು. ಇವನ್ನು ಮೀರಿ ಅವರು ಆ ವರ್ಗದ ಒಬ್ಬ ವಿದ್ಯಾರ್ಥಿ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿದ್ದಾರೆ ಅಂದ್ರೆ ಅವರು ಅವರೇ ಪ್ರಥಮವಾಗಿ ಆ ಒಂದು ಮುಂಬೈ ಪ್ರಾಂತ್ಯದಲ್ಲಿ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿತ್ತು. ಅವರ ಶಿಕ್ಷಕರಾದ ಪೆಂಡ್ಸೆ ಅಂಬೇಡ್ಕರ್ ಅಂತ ಇರ್ತಾರೆ. ಪೆಂಡ್ಸೆ ಅಂಬೇಡ್ಕರ್ ಅಂಬೇಡ್ಕರ್ ಅವರಿಗೆ ಬಹಳ ಏನು ಅಂದ್ರೆ, ಅವರು ಹುಟ್ಟಿನಲ್ಲಿ ಬ್ರಾಹ್ಮಣ ಆದ್ರೂ ಕೂಡ ಪೆಂಡ್ಸೆ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಅವರ ಎಲ್ಲ ಆಯಾಮಗಳನ್ನ, ಅವರ ಔದಾರ್ಯಗಳನ್ನ, ಅವರ ಎಲ್ಲ ನೆರವುಗಳನ್ನ ಅಂಬೇಡ್ಕರ್ ಅವರಿಗೆ ನೀಡಿದಂತವ್ರು ಪೆಂಡ್ಸೆ ಅಂಬೇಡ್ಕರ್ ಅವರು. ಹಾಗೆ ಒಂದು ಶಾಲೆಯಲ್ಲಿ ಒಂದು ಸಮಾರಂಭವನ್ನು ಇಟ್ಕೊಂತಾರೆ. ಆ ಸಮಾರಂಭದಲ್ಲಿ ಕೆಲಸ್ಕರನ್ನ ಒಬ್ಬ ಗೌರವಾನ್ವಿತ ವ್ಯಕ್ತಿ ಅವರಿಗೆ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಕ್ಕೆ ಕಾರಣ ಅಂತ ಹೇಳಿದ್ರೆ ಗೌತಮ ಬುದ್ಧನ ಜೀವನ ಚರಿತ್ರೆಯನ್ನ ಓದಿದ ಕಾರಣ ಅಂಬೇಡ್ಕರ್ ಅವರು ಆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಕ್ಕೆ ಕಾರಣ ಆಗುತ್ತೆ. ಅವರು ಮೆಟ್ರಿಕ್ಯುಲೇಷನ್ ಪಾಸ್ ಆದ್ಮೇಲೆ ಪಿ ಯು ಸಿ ಮತ್ತು ಡಿಗ್ರಿಯನ್ನ ಮುಂಬೈನ ಎಲಿಫೆನ್ಸ್ ಕಾಲೇಜಲ್ಲಿ ಮಾಡ್ತಾರೆ. ಬರೋಡಾ ಮಹಾರಾಜರ ಆರ್ಥಿಕ ನೆರವು ಪಡೆದು ಅಮೆರಿಕಕ್ಕೆ ಹೋಗ್ತಾರೆ. ಅಮೆರಿಕದಲ್ಲಿ ಅರ್ಥಶಾಸ್ತ್ರ, ತತ್ವಶಾಸ್ತ್ರ, ರಾಜಕೀಯ ಶಾಸ್ತ್ರ, ಇನ್ನೂ ಹಲವಾರು ಪ್ರಾಕಾರಗಳ ಐದಾರು ಡಿಗ್ರಿಯನ್ನ ಅವರು ಪಡೀತಾರೆ. ನಂತರದಲ್ಲಿ ಎಂ ಎ ಪಡೀತಾರೆ. ಎಂ ಎ ಆದ್ಮೇಲೆ ಪಿ ಎಚ್ ಡಿ ಪಡೀತಾರೆ. ಪಿ ಎಚ್ ಡಿ ಪಡೆದಾದ್ಮೇಲೆ ಅವರ ಜ್ಞಾನಾರ್ಜ ತದನಂತರ ಬರೋಡಾ ಸಂಸ್ಥಾನದಲ್ಲಿ ಒಂದು ಮಿಲಿಟರಿ ಸುಬೇದಾರಾಗಿ ಸೇರ್ಕೊಂತಾರೆ. ಸೊ ಒಂದು ಎರಡು ಮೂರು ವರ್ಷ ಕೆಲಸ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಬಹಳ ನರಕ ಯಾತನೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಸಿಬ್ಬಂದಿಗಳೆಲ್ಲರೂ ಕೂಡ ಆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಇನ್ನೂ ಕೂಡ ಈ ಅಸ್ಪೃಶ್ಯತೆಯ ಛಾಯೆ ಕರಾಳವಾಗಿ ಅವರ ಹಿಂಬಾಲಿಸುತ್ತೆ.